ಅವಾಗ ಒಂಥರ ಮಾತಾಡಿದ್ದೀರಾ ಇವಾಗ ಒಂಥರ ಮಾತಾಡ್ತಾ ಇದ್ದೀರಾ ನೀವು ಬೆಳಗ್ಗೆ ನಾನು ಬಂದು ಅಲ್ಲಲ್ಲ ನೀವು ನಾವು ಬಂದು ಕರ್ಕೊಂಡು ಸರ್ ಒಂದು ನಿಮಿಷ ಇರಿ ಬೆಳಗ್ಗೆನೇ ಬಂದು ಬಂದ್ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ರೆ ನನಗೇನು ಬೇರೆ ಕೆಲಸ ಇರಲ್ಲ ಸರ್ ನಮಗೆ ಹೋಗ್ಲಿ ಅಲ್ಲಿಂದ ನೂರು ಕಿಲೋಮೀಟರ್ ದೂರದಲ್ಲಿ ಬಂದು ಇವಾಗ ಇಲ್ಲಿ ಮಾಡಿ ನಮ್ಗ ಒಂದ್ ದಿನಕ್ಕೆ ಎಷ್ಟೋ ನಾಲ್ಕು ದಿನದ ಐದು ಸಾವಿರ ರೂಪಾಯಿ ದುಡಿತಾ ಇದ್ದೆ ನಾನು ಬೇರೆ ಕೆಲಸ ಇಲ್ವಾ ನಮ್ಗೆ ಹೋಗ್ಲಿ ಕರ್ಕೊಂಬಂದಿಲ್ಲಿ ಬಂದಿ ಬಿಟ್ಟ ಮೇಲೆ ನಾವು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಏನಿದು ಬೆಳಗ್ಗೆ ನನ್ನ ಹತ್ರ ನೀವು ಅದೇ ಮಾತ ಹೇಳ್ಬೋದಾಗಿತ್ತಲ್ಲ ನಾವು ಒಂದು ಮಾನವೀಯತೆಯಿಂದ ನೋಡ್ತಾ ಇದೀವಿ ನೀವು ನೋಡಿದ್ರೆ ತಂದೆ ಅನ್ನೋದೊಂದು ಇದಿಲ್ವಾ ನಿಮಗೆ ತಂದೇನದೊಂದು ಸ್ವಲ್ಪ ನಮ್ಮ ಮನಷ್ಟ್ ಒತ್ತಪ್ಪ ಇಲ್ವಾ ನಿಮಗೆ ಜನ್ಮ ಕೊಟ್ಟಿದ್ದಾರೆ ಊಟ ಬೆಳೆದಿದ್ದಾರೆ ನಮ್ಗೇನು ಇದ ಹೋಗ್ಲಿ ಇದು ಮಾಡ್ರಿ ಏನು ಹೆಸ್ರು ನಿಮ್ಮದು ಸರ್ ನಿಮ್ಮ ಹೆಸ್ರು ಗೊತ್ತಾಗ್ಲಿ ರಂಜಿತ ರಂಜಿತ್ ಚೆನ್ನಾಗಿದ್ದೀರಾ ಯಾವ ಊರು ನಮ್ಮೂರು ಹಾಂ ಶಿವಮೊಗ್ಗ ಶಿವಮೊಗ್ಗದಿಂದ ಬೆಂಗ್ಳೂರಿಗೆ ಯಾಕೆ ಬಂದ್ರಿ ಕೆಲ್ಸಕ್ಕೆ ಅಂತ ಬರಿದ್ದೀವಿ ಏನು ಕೆಲಸ ಮಾಡ್ತೀರಾ ಇದು ಅದೇ ಕೆಲಸ ಮಾಡತ್ತೆ ಗ್ಯಾ ಕೆಲಸಕ್ಕೆಲ್ಲ ಏನಾಗಲಿ ಎಷ್ಟು ಏಜ್ ಈಗ ವಯಸ್ಸಿಗೆ ಕೆಲಸ ಮಾಡೋಕ್ಕಾಗತ್ತಾ ವರ್ಷ ಅರವತ್ತೆಂಟು ವರ್ಷ ಅದನ್ನೇ ಕೆಲಸ ಮಾಡುತ್ತಾ ಹಂಗಾಗಿ ಏನೋ ಮಾಡ್ತೀರ ಎಂಟಿ ಮಕ್ಕಳಿ ಮಕ್ಕಳ ಊರಾಗದ್ ಊರಲ್ಲಿ ಇರ್ಬೋದಲ್ಲ ಇಲ್ಲಿಗೆ ಯಾಕಂದ್ರಿ ಕಾಂಟ್ರಾಕ್ಟ್ ಇಲ್ಲ ಈಗ ಕಾಂಟ್ರಾಕ್ಟ್ ಅಲ್ಲಿ ಬಾಡಿಗೆ ಮತ್ತೆ ಊರ್ಗೆ ಹೋಗಬಹುದಿತ್ತಲ್ಲ ಮನೆ ಮಗನ ಜೊತೆನಾರ ಪಡಿಗರು ಮಾಡಿದ್ರೇನೋ ಅವ್ರು ಬೇರೆ ಕಡೆ ಕರೆಕಿದ್ರೆ ನಾನು ಇಲ್ಲಿ ಬಂದು ಕಲಚಕಂತ ನಿಮ್ಮಂತ ಸಾಂಸ್ಕೃತಿಕ ಕಲಕ ಬಂದ ಮೇಷ್ಟ್ರಿ ಹ ಹ ಈ ಟಿವಿ ಇಂತ ಕಲದೋ ಬಿಡತದ ಮೇಲೆ ಅಡ್ರೆಸ್ ಗೊತ್ತಿಲ್ಲದಂಗ ಆಗ್ಬಿಡ್ತು ಅಡ್ರೆಸ್ ಗೊತ್ತಿಲ್ಲದಂಗ ಆಗೋಯ್ತು ಈ ತರ ಹೀಗಾಗಿ ಹೀಗಾಯಿತು ಹೌದಾ ಆ ಅವರು ಚಿಕ್ಕ ಹ ಅವರು ಒಂದು ವರಗಟ್ಟಲೇ ಊಟ ಕೈಲ್ಲ ಕೊಡ್್ರು ಪಾಪ ಹ ಪಟ್ಟ ಮೇಳ್ಬಿಟ್ಟ ಅತ್ತ ಈಗ ನೋಡಿ ಅಲ್ಲಿಂದ ಕಷ್ಟಪಡಿಲಿ ಕಲಕ ಬಂದವರೇ ಆಶ್ರಮ ಇದು ಇದರ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತ ನಿಮಗೆ ಗೊತ್ತಿದೆ ಸರ್ ನೋಡಿದೆ ನನ್ನ ಆಹ್ ಇಲ್ಲಿ ಇರ್ತೀರಾ ಮಗನ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದೆಯಾ ನಿಮ್ಮ ಹತ್ರ ಇದೇ ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು ಏನ್ ಹೇಳ್ತಾರೆ ನೋಡೋಣ ಹಾ ಕರೆದ್ರೆ ಮಗ ಬರ್ಬೋದಾ ಹೇಳಕ್ ಆಗಲ್ಲ ಸರ್ ಸರಿ ಇವ್ರ ಮಗನಿಗೆ ಏನೋ ಕಾಂಟ್ಯಾಕ್ಟ್ ಮಾಡಿದ್ರಾ ಸರ್ ಅವ್ರ ಮಗನಿಗೆ ನಾನು ಸತಿ ಕಾಲ್ ಮಾಡ್ದೆ ಬೆಳಿಗ್ಗೆ ಕಾಲ್ ಮಾಡ್ಬಿಟ್ಟು ಸರ್ ಈ ತರ ನಿಮ್ ತಂದೆಯವರು ಬಂದು ನಮ್ಮ ಆಟೋ ಸ್ಟ್ಯಾಂಡಲ್ಲಿ ಇದ್ದಾರ ನೀವ್ ಏನಾದ್ರು ಬಂದು ಕರ್ಕೊಂಡ್ ಹೋಗಿ ಸಾಧ್ಯತೆ ಏನಾದ್ರೂ ಮಾಡ್ತೀರಾ ಅಂತ ಕೇಳಿದೆ ಇಲ್ಲ ಸರ್ ನಾನು ತುಂಬಾ ದೂರದಲ್ಲಿ ಇದ್ದೀನಿ ಅಂತ ಹೇಳಿದ್ರು ಸರಿ ಹಂಗಾದ್ರೆ ಮತ್ತೆ ಏನ್ ಮಾಡೋಣ ನಿಮ್ ತಂದೆ ತರ ಬೀದಿ ಬೀದಿನಲ್ಲಿ ಬಂದು ಮಲಗ್ತಾ ಇದಾರೆ ನಾವೊಂದು ಆಶ್ರಮ ಗೊತ್ತಿದೆ ಜನಸ್ನೇಹಿ ಅಂತ ಒಂದು ಆಶ್ರಮ ಇದೆ ಆಶ್ರಮದಲ್ಲಿ ತಗೊಂಡೋಗಿ ಸೇರಿಸ್ಬಿಡ್ತೀನಿ ಅಂತ ನಾನು ಹೇಳಿದೆ ಸರ್ ಹಂಗೆ ಮಾಡ್ಬಿಡಿ ತಗೊಂಡೋಗಿ ಸೇರಿಸ್ಬಿಡಿ ಅಂತ ಹೇಳಿದ್ರು ಹಂಗಾದ್ರೆ ಮತ್ತೆ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದ್ಬಿಟ್ಟು ಒಂದು ಸಿಗ್ನೇಚರ್ ಮಾಡ್ಕೊಡ್ತೀರಾ ನಮಗೆ ಬರ್ಕೊಡ್ತೀರಾ ಅಂತ ಕೇಳಿದೆ ನಾನು ಸರ್ ನಾವು ಬರ್ಕೊಡ್ತೀವಿ ನಮ್ಗೆ ತಂದೆ ಇದ್ರೆ ನಮ್ಗೆ ಆಗೋದೇ ಇಲ್ಲ ಅಂತ ಹೇಳಿದ್ರು ಹಂಗ ಅದಾದ್ಮೇಲೆ ನಾನು ಇಲ್ಲಿ ಕರ್ಕೊಂಡ್ ನಂಬರ್ ಇದೆಯಾ ಅವ್ರದ್ದು ಹಾ ಇದೆ ಅಣ್ಣ ಖಂಡಿತ ಮಾತಾಡ್ತೀನಿ ನಂಬರ್ ಇದ್ರೆ ಕಾಲ್ ಮಾಡ್ಕೊಡಿ ನೋಡೋಣ ಪುಣ್ಯಾತ್ ಏನು ಏನ್ ಹೇಳ್ತಾರೆ ಕೇಳೋಣ ನಮ್ಮ ಅವರು ಆ ಥರ ಎಲ್ಲ ಹೇಳ್ತಾರೆ ಅಂದರೆ ಕೇಳಬೇಕು ನಾವು ಚಿಕ್ಕಮಗಳೂರಾಗ ಚಿಕ್ಕಮಗಳೂರಲ್ಲಿರೋದ ಏನು ಕೂತ್ಕೊಂಡು ನನಗೆ ಗೊತ್ತಿಲ್ಲ ಅಲ್ಲ ನೀವು ಮಗನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಹೋಗ್ಲಿ ಮುಂಚೆ ಚೆನ್ನಾಗಿ ನೋಡಿದ್ದೆ ಮುಂಚೆ ಅಲ್ಲ ಇರೋ ಗಂಟೆ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಮಾಡಿ ಅವರಿಗೆ ನಮಗೆ ಕಾಂಟ್ಯಾಕ್ಟ್ ಇಲ್ದಂಗೆ ಬಿಡ್ತೀವಿ ಹಾಂ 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 ಎತ್ತುತ್ತಾ ಇಲ್ಲ ಇವಾಗ ಏನು ಇದು ಆಶ್ರಮ ನಾವಿಲ್ಲಿಂದ ಹೊರಗಡೆ ಬಿಡೋಲ್ಲ ಗೀನ್ ಕೊಡಲ್ಲ ಊಟ ತಿಂಡಿ ಬಟ್ಟೆ ಬಟ್ಟೆ ಹಾಂ ಸರ್ ನಮಸ್ತೆ ಸರ್ ಇಲ್ಲಿ ವೃದ್ಧಾಶ್ರಮ ಅವರು ಮಾತಾಡ್ತಾರೆ ನೋಡಿ ಜನಸ್ನೇಹಿ ಹಲೋ ನಿಮ್ಮ ಹೆಸರೇನ ಬಸ್ತ್ರ ಹಲೋ ನಮಸ್ಕಾರ ಸರ್ ಇದು ಬಸವರಾಜು ಅನ್ನೋರು ಏನಾಗ್ಬೇಕು ಸರ್ ನಿಮ್ಗೆ ಮಾಡಿ ಬ್ಯುಸಿ ಬರ್ತಾ ಇದೆ ಸರ್ ಮಾಡ್ತಾರೆ ಅಷ್ಟೇ ಬ್ಲಾಕ್ ಲಿಸ್ಟ್ ಅನ್ಸುತ್ತೆ

ನಿಮ್ಮ ತಂದೆಯವರು ಪಾಪ ಎಲೆಕ್ಟ್ರಾನ್ ಸಿಟಿ ಹತ್ರ ಒಂದು ಮೂರ್ನಾಲ್ಕು ದಿನದಿಂದ ಒಂದು ವಾರದಿಂದ ಬಸ್ ಸ್ಟಾಪಲ್ಲಿ ಮಲಗ್ತಿದಾರಂತೆ ಹೌದು ಎಲೆಕ್ಟ್ರಾನ್ ಸಿಟಿಯಲ್ಲಿ ಈಗ ಇವರು ಜನಸ್ನೇಹಿ ನಿರಾಶ್ರಿತ ಆಶ್ರಮ ಅಂತ ನೆಲಮಂಗ್ಲ ಸೊಂಡೆಗುಪ್ಪದಲ್ಲಿ ಆಶ್ರಮ ಇರೋದು ಇದು ಮಾತಾಡಿ ಹಾ

ಸರ್ ಹಲೋ ಬೆಳಿಗ್ಗೆ ಇವರು ಫೋನ್ ಮಾಡಿದ್ರಂತೆ ನಿಮಗೆ ಸತ್ತೋಗ್ತಿರೋದಕ್ಕೆ ಅವಾಗ ಹೇಳಿದ್ರಂತೆ ಬೇಕಾದ್ರೆ ಯಾವ್ದೋ ಆಶ್ರಮಕ್ಕೆ ಸೇರಿಸ್ಬಿಡಿ ಬೇಕಾದ್ರೆ ಎಷ್ಟೆ ಅಲ್ಲಲ್ಲ ಗೊತ್ತಿಲ್ಲ ನಿಮ್ ಮನೆ ಹೋಗಲಲ್ಲ ಈಗ ಏನ್ ಗೊತ್ತಾ ಅಣ್ಣ ಕೇಳಿಸ್ಕೊಳ್ಳಿ ನಿಮ್ಮ ಮನೇಲಿ ಏನ್ ಪ್ರಾಬ್ಲಮ್ ಅಥವಾ ಪರಿಸ್ಥಿತಿ ಹೆಂಗಿದೆಯೋ ನನಗೆ ಗೊತ್ತಿಲ್ಲ ಸೊ ಈಗ ಇವರು ಪಾಪ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಇದೆ ತುಂಬ ಅವ್ರನ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರತ್ತೆ ನಾವು ಫೇಸ್ಬುಕ್ ಲೈವಲ್ಲಿ ಮಾಡಿರ್ತೀವಿ ನಿಮ್ಗೆ ಗೊತ್ತಿರುತ್ತೆ ನನ್ನ ಬಗ್ಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ ನನಗೆ ಅದೇ ಈಗ ಏನು ಮಾಡೋದಣ ಬಂದು ಕರ್ಕೊಂಡು ಹೋಗ್ತೀರಾ ಅವ್ರಿಗೆ ಅಲ್ಲ ಈಗ ಬೆಂಗಳೂರಿಗೆ ಹೆಂಗೋ ಬಂದ್ಬಿಟ್ಟಿದ್ದಾರೆ ಈಗ ಹೆಂಗ್ ಬಂದ್ರು ಅಂದ್ರೆ ನಾನು ಏನು ಹೇಳಲಿ ಅವ್ರಿಗೆ ಬಂದ್ಬಿಟ್ಟಿದ್ದಾರೆ ಈಗ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಿದ್ದಾರೆ

ಇದು ಯಾರು ಇಲ್ದಿರೋ ನಿರಾಶ್ರಿತರಿಗೆ ಮಾಡಿರೋದು ಹಾಂ ಈಗ ಇಲ್ಲಿಂದ ನೀವು ಕಳ್ಸಿಕೊಡಿ ಅಂದ್ರೂ ಬೇಕಾದ್ರೆ ನಿಮ್ಮ ಅಡ್ರೆಸ್ಗೆ ಅವ್ರನ್ನ ಕಳ್ಸ್ಕೊಡ್ತೀನಿ ಇಲ್ಲಾಂದ್ರೆ ಬಂದು ಕರ್ಕೊಂಡು ಹೋಗ್ತೀರ ಅಂದ್ರೆ ಕರ್ಕೊಂಡು ಹೋಗ್ಬೋದು ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಪಾಪ ಇವರು ಯಾರು ಆಟೋ ಡ್ರೈವರು ಆಟೋ ಡ್ರೈವರ್ ಡ್ರೈವರೊಬ್ಬರು ಫೇಸ್ಬುಕ್ಕಲ್ಲಿ ಅದೇ ಸಾರಿ ಕಂಪ್ಲೇಂಟ್ ಮಾಡಿದ್ದಾರೆ ಸ್ಟೇಷನಲ್ಲಿ ಆಲ್ರೆಡಿ ಸ್ಟೇಷನಿಗೆ ಸ್ಟೇಷನಿಂದ ಲೆಟ್ರ್ ಕೊಟ್ಟಿರೋದ್ರಿಂದ ವಾರಸದಾರ ಯಾರಾದರೂ ಬಂದು ಕರ್ಕೊಂಡು ಹೋಗಬೇಕು ಹ್ಞೂ ಯಾರನ್ನಾದರೂ ಕಳ್ಸಿ ಸರ್ ನಿಮ್ಮ ಫ್ರೆಂಡನ್ನ ಯಾರಾದರೂ ಫ್ರೆಂಡ್ಸೇ ಇಲ್ಲವಾ ಹಾಂ ಹಾಂ ಆಯಿತು ಮಗ ಮಗಳಿದ್ರೆ ಮಗಳ ನಂಬರ್ ಕೊಟ್ಟು ಕಳ್ಸಿ ಅಲ್ಲ ನಿಮ್ಮ ತಂಗಿದು ನಿಮ್ಮ ಹತ್ರ ಇಲ್ಲ ತಂಗಿನ ಅಕ್ಕನ ಹಾಂ ತಂಗಿಯವ್ರ ನಂಬರ್ ನಿಮ್ಮ ಹತ್ರ ಇಲ್ಲ ಆದರೆ ಇಲ್ಲವಾ ನಿಮ್ಮ ಹತ್ರ ಇಲ್ವಾ ಇಲ್ಲ ಇಲ್ಲ ಸರಿ ಯಾರನ್ನಾದರೂ ಕಳಿಸ್ಕೊಡಿ ಸರ್ ನಿಮ್ಮ ಅಪ್ಪ ಅವ್ರನ್ನ ಸೇಫ್ ಆಗಿ ಮನೆಗೆ ಕಳ್ಸ್ಕೊಡ್ತೀವಿ ನಾವು ಬೆಂಗಳೂರಿಗೆ ಬರ್ಬೇಕು ಸರ್ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ನೆಲಮಂಗ್ಲ ಚೆನ್ನಾಗಿ ನೋಡ್ಕೊಂತಾರಂತಲ್ಲ ಯಜಮಾನ್ರೆ ಮತ್ತೆ ಯಾಕೆ ಬಂದ್ರಿ ನೀವು ಏನ್ ಚೆನ್ನಾಗಿ ನೋಡ್ತಾರೆ ಸರ್ ಅವರು ಏನ್ ಮಾಡ್ಬೇಕು ನಿಮ್ಗೆ ಯಾವ ತರ ಮಾಡ್ಬೇಕು ಏನ್ ಮಾಡ್ಬೇಕು ಹೇಳಿ ತಾಯಿ ಮಗ ನೋಡ್ಕೊಂಡ್ರೆ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ ಈಗ ಸ್ವಂತ ಮನೆ ಕಟ್ಟಬೇಕು ಈಗ ಹಂಗಾರೆ ನಿಮ್ಗೆ ಸ್ವಂತ ಮನೆ ಐತಿ ಹಾ ಬಾಡಿಗೆ ಮನೇಲಿ ಇದ್ರೆ ತಪ್ಪೇನು ಅವ್ರಿಗೆ ಅಲ್ಲಿ ಕರ್ಕೊಂಡು ಇಟ್ಕೋಬೇಕು ನನಗೆ ಎಲ್ಲಿಗೆ ಅವ್ರು ಅವ್ರು ಎಲ್ಲಿರ್ತಾರೋ ಅಲ್ಲಿ ಇರಬೇಕು

ದುಡ್ದು ನಾನು ಕೊಟ್ಟಿದ್ದೆ ಅವಾಗೆಲ್ಲ ಹ್ಮ್ ಅಣ್ಣ ಈಗ ಒಂದು ಕೆಲಸ ಮಾಡಿ ಯಾರನ್ನಾದ್ರೂ ಕಳ್ಸಿಕೊಡಿ ನಾನು ಬೇಕಾದ್ರೆ ನಿಮ್ಗೆ ಜೊತೆ ಮಾಡಿ ಕಳ್ಸಿಕೊಡ್ತೀನಿ ಅವ್ರ ಜೊತೆ ಹಾಂ ಎಲ್ಲಿ ಯಾವ ಏರಿಯಾದಲ್ಲಿ ಹಾಂ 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 ನೀವೇನು ಕೆಲಸ ಮಾಡ್ತೀರ ಅಣ್ಣ ನೀವೇನು ಕೆಲಸ ಮಾಡ್ತೀರಾ ಹೌದಾ ಸರಿ ಆಯ್ತು ಅಣ್ಣ ಇವಾಗ ಒಂದು ಕೆಲಸ ಮಾಡಿ ಇವ್ರ ತಂಗಿದ ನಂಬರ್ ಇದ್ರೆ ಕೊಡಿ ನಾನು ಮಾತಾಡ್ತೀನಿ ಈಗ ನೀವು ಬಂದು ಕರ್ಕೊಂಡು ಆಗಲ್ಲ ಹಂಗಾದ್ರೆ ನೀವು ಬಂದು ಕರ್ಕೊಂಡು ಹೋಗಕ್ಕೆ ಆಗಲ್ಲ ಆಯ್ತು ಅಣ್ಣ ನಿಮಗೆ ಕಾಲ್ ಆಕ್ಸಿಡೆಂಟ್ ಆಗಿದ್ರೆ ಯಾರನ್ನ ಕಳಿಸ್ಕೊಡಿ ಹೋಗ್ಲಿ ಹಾ ಇದೆಯಾ ನಿಮ್ಮ ಮಗಳ ನಂಬರ್ ಇದೆಯಾ ಸರ್ ನಿಮ್ಮ ಹತ್ರ ನನ್ನ ಹತ್ರ ಇಲ್ಲ ಇಲ್ವಂತೆ ಸರ್ ಈಗ ಇಲ್ಲ ಇಲ್ಲ ನನ್ನ ಹತ್ರ ಇಲ್ಲ ನನ್ನ ಹತ್ರ ಇಲ್ಲ ಬುಕ್ ಕಳೆದೋಗೈತ ಡೈರಿ ಬುಕ್ ಗೊತ್ತಾಯ್ತಾ ಬಾರ್ಕರ್ ಇದ್ದೈತೆ ನನಗೆ ಓದೋಕ್ ಬರುತ್ತಾ ಹಾ ಯಾರೈತೆ ರೋದು ನಿಮ್ ಒಂಬರ್ ಇಲ್ಲ ನಿಮ್ ಏನ್ ಗೊತ್ತಾ ಬ್ರದರ್ ನೀವ್ ಬಟ್ಟೆ ಎಲ್ಲ ನೋಡ್ಬಿಟ್ರೆ ಬೇಜಾರಾಗ್ಬಿಡ್ತೀರಾ ನೀವು ಒಂದ್ ವಾರದಿಂದ ಬಂದು ಸ್ಟ್ಯಾಂಡ್ ಅಲ್ಲಿ ಮಲಗಿದಾರ ನೆನ್ಪಾಗಲ್ಲ ನಿಮ್ ಮಾತಲ್ಲಿ ಅದು ಒಳ್ಳೆ ಅಲ್ಲ ನಿಮ್ಮ ನಿಮ್ ಮಾತಲ್ಲಿ ಅರ್ಥ ಆಗತ್ತೆ ಅರ್ಥ ಆಗತ್ತೆ ಏನ್ ಗೊತ್ತಾ ಈಗ ಬಂದ್ಬಿಟ್ಟಿದ್ದಾರೆ ನೋಡಿ ನಮ್ ಕೆಲ್ಸನ ನಾವು ಮಾಡ್ಲೇಬೇಕು ಈಗ ಬಂದಿರೋದ್ರಿಂದ ನಾ ಆಶ್ರಯ ಕೊಟ್ಟಿದ್ದೀನಿ ನೀವ್ ಯಾರ ನಾನು ಕಳ್ಸಿಕೊಟ್ರೆ ನಾನು ಕಳ್ಸಿಕೊಡ್ತೀನಿ ನೀವೇ ಬರ್ಬೇಕಂತ ಅಲ್ಲ ನಿಮ್ಗೆ ಹುಷಾರಿಲ್ಲ ಅಂದ್ರೆ ಪರವಾಗಿಲ್ಲ ಯಾರ್ ನಾನು ಕಳ್ಸಿಕೊಡಿ ಹ್ಮ್ ಆಯ್ತಾ ಜನಸ್ನೇಹಿ ಆಶ್ರಮ ನೆಲಮಂಗ್ಲಾ ಬೆಂಗಳೂರು ಓಕೆನಾ ಜನಸ್ನೇಹಿ ಅಂತ ನೀವು ಹೊಡೀರಿ ಬೇಕಾರೆ ಇನ್ಸ್ಟಾಗ್ರಾಮು ಯೂಟ್ಯೂಬ್ ಫೇಸ್ಬುಕ್ ನನ್ನ ಅಪ್ಡೇಟ್ ಸಿಗುತ್ತೆ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ತಗೊಳ್ಳಿ ನಂದು ಬಂದು ಕರ್ಕೊಂಡು ಹೋಗಿ ಅಣ್ಣ ಅದ್ರ ಬಗ್ಗೆ ಗೊತ್ತಿಲ್ಲ ಅಣ್ಣ ಪಾಪ ಇಲ್ಲೆಲ್ಲ ಪಾಪ ಅವರು ನೋಡಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗದಲ್ಲ ಆಟೋ ಡ್ರೈವರ್ ಒಬ್ರು ಬಂದವ್ರೆ ಅವ್ರ ಹತ್ರ ನೀವು ಫಸ್ಟ್ ಯಾವ್ದಾರ ಆಶ್ರಮಕ್ಕೆ ಬಿಟ್ಬಿಡಿ ನೀವೇ ಸ್ಟೇಷನ್ ಬಂದು ಬರ್ ಬಂದ್ ಬರ್ಕೊಡ್ತೀವಿ ಅಂತ ಹೇಳಿದ್ರಂತೆ ಇದೆ ಪಾಪ ಅವ್ರ ಹತ್ರ ಸರ್ ನಾನು ಬೆಳಗ್ಗೆ ನಿಮಗೆ ಕಾಲ್ ಮಾಡಿದ್ನಲ್ವಾ ಈ ಥರ ನಿಮ್ಮ ತಂದೆಯವರು ಬಂದಿ ಥರ ನಮ್ಮ ಆಟೋ ಸ್ಟ್ಯಾಂಡಲ್ಲಿ ಒಂದು ದೇವಸ್ಥಾನದಲ್ಲಿ ಒಳಗಡೆ ಮಲ್ಕೋತಾ ಇದ್ದಾರೆ ಬೆಂಗಳೂರಲ್ಲಿ ಬೊಮ್ಸಂದ್ರ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಬಂದಿ ಥರ ಮಲಗ್ತಾ ಇದ್ದಾರೆ ಸರ್ ಅಂತ ನಾನು ಹೇಳಿದೆ ನಿಮಗೆ ಆ ಥರ ಹೇಳಿದಕ್ಕೆ ಸರಿ ಅಲ್ಲೇ ಬಿ ಇಲ್ಲೇ ಬಿಡಿ ಸರ್ ಅಂತ ಹೇಳಿದ್ವಿ ಮತ್ತೆ ನಾವು ಕರ್ಕೊಂಡೋಗಿ ಒಂದು ಟ್ರಸ್ಟ್ಗಾದ್ರೂ ಆಗ್ತೀರಿ ಅಂತ ಹೇಳಿದಕ್ಕೆ ಸರಿ ಸರ್ ನೀವು ಹಂಗೆ ಮಾಡಿ ಅಂತ ನೀವು ಹೇಳಿದ್ರಿ ಮತ್ತೆ ಸರ್ ಆ ಊರುಗಳ ಹೆಸರು ನಮ್ಗೆ ಯಾವುದು ಗೊತ್ತಿಲ್ಲ ಶಿವಮೊಗ್ಗ ಸೈಡು ನಮಗೆ ಇರೋದೇ ಇಲ್ಲಿ ಬೊಮ್ಸಂದ್ರ ಬೆಂಗಳೂರು ಹಾಂ ಇಲ್ಲಿ ಬಂದು ನಮ್ಮ ಆಟೋ ಸ್ಟ್ಯಾಂಡಲ್ಲಿ ದೇವಸ್ಥಾನ ಇದ್ರೆ ಮಲ್ಕೋತಾ ಇದ್ದಾರೆ ಅಂತ ನಾನು ನಿಮ್ಗೆ ಹೇಳಿದೆ ಆಮೇಲೆ ಈ ಥರ ನಿಮಗೂ ಅವ್ರಿಗೆ ಒಂಥರ ಸಂಬಂಧ ಇಲ್ಲ ಅಂತ ಬರೆದುಕೊಡಿ ನಾವು ಹೋಗಿ ಆಶ್ರಮಕ್ಕೆ ಅಡ್ಮಿಷನ್ ಮಾಡ್ತೀವಿ ಅಂತ ನಾವು ಹೇಳಿದ್ರಿ ಸರಿ ಹಾಗೆ ಮಾಡಿ ಸರ್ ನಾವು ಬರ್ಕೊಡ್ತೀವಿ ಅಂತ ನೀವು ಹೇಳಿದ್ರಲ್ಲ ಬೆಳಿಗ್ಗೆ ನೀವು ಅದಕ್ಕೋಸ್ಕರ ನಾನು ಕರ್ಕೊ ಬಂದಿದ್ದೀನಿ ಅವಾಗ ಒಂಥರ ಮಾತಾಡಿದ್ದೀರಾ ಇವಾಗ ಒಂಥರ ಇದ್ದೀರಾ ನೀವು ಬೆಳಗ್ಗೆ ನಾನು ಬಂದು ಅಲ್ಲಲ್ಲ ನೀವು ಬೆಳಗ್ಗೆ ನಾವು ಬಂದು ಕರ್ಕೊಂಡು ಸರ್ ಒಂದು ನಿಮಿಷ ಇರಿ ನೀವು ಬೆಳಗ್ಗೆನೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ನನಗೇನು ಬೇರೆ ಕೆಲಸ ಇರಲ್ಲ ಸರ್ ನಮಗೆ ಹೋಗ್ಲಿ ಅಲ್ಲಿಂದ ನೂರು ಕಿಲೋಮೀಟರ್ ದೂರದಲ್ಲಿ ಬಂದು ಇವಾಗ ಇಲ್ಲಿ ಮಾಡಿ ನಮ್ಗೊಂದು ದಿನಕ್ಕೆ ಎಷ್ಟು ನಾಲ್ಕು ದಿನದಿಂದ ಐದು ಸಾವಿರ ರೂಪಾಯಿ ದುಡಿತಾ ನಾನು ಬೇರೆ ಕೆಲಸ ಇಲ್ವಾ ನಮ್ಗೆ ಹೋಗಲಿ ಕರ್ಕೊಂಡ್ಬಂದು ಇಲ್ಲಿ ಬಿಟ್ಟ ಮೇಲೆ ನಾವು ಕರ್ಕೊಂಡು ಹೋಗ್ತೀನಿ ಅಂತಂದರೆ ಏನಿದು ಬೆಳಗ್ಗೆ ನನ್ನ ಹತ್ರ ನೀವು ಅದೇ ಮತ್ತೆ ಹೇಳ್ಬೋದಾಗಿತ್ತಲ್ಲ ನಾವು ಒಂದು ಮಾನವೀಯತೆಯಿಂದ ನೋಡ್ತಾ ಇದ್ದೀವಿ ನೀವು ನೋಡಿದ್ರೆ ತಂದೆ ಅನ್ನೋದೊಂದು ಇದಿಲ್ವಾ ನಿಮಗೆ ತಂದೆ ಅನ್ನೋದೊಂದು ಸ್ವಲ್ಪ ಇಲ್ವ ನಿಮಗೆ ಜನ್ಮ ಕೊಟ್ಟಿದ್ದಾರೆ ಊಟ ಬೆಳೆಸಿದಾರೆ ನಮ್ಗೇನು ಇದಾವ ಹೋಗ್ಲಿ ಈಗ ಬ್ರದರ್ ಸುಮ್ಮನೆ ನಮ್ಗೆ ನಿಮ್ ನಿಮ್ಗೆ ಜಾಸ್ತಿ ಅಲ್ಲ ಅವ್ರು ಎಲ್ಪ್ ಮಾಡಿದ್ದಾರೆ ಈಗ ಇಲ್ಲಿ ಕೇಳೋಣ ನಿಮ್ಮ ಫ್ಯಾಮಿಲಿ ವಿಷಯ ನಮಗೆ ಬೇಡ ಈಗ ಅವರು ರೋಡಲ್ಲಿ ಮಲಗಿಸಿದ್ದಾರೆ ಈಗ ಆಶ್ರಮಕ್ಕೆ ಅವ್ರು ಕರ್ಕೊಂಡು ಬಂದಿದ್ದಾರೆ ಈಗ ಈಗ ನಾನು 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 ದಾರಿ ಕೇಳಿ ಇಲ್ಲಿ ದಾರಿಲಿ ಹೋಗೋರ್ ಸಹಾಯ ಮಾಡಿ ಅಂತ ಹೇಳ್ತಾ ಇಲ್ಲ ನಿಮ್ ತಂದೆಯವರು ಇವಾಗ ಇಲ್ಲಿದ್ದಾರೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದೀನಿ ಅಷ್ಟೇ ಗೊತ್ತಾಯ್ತು ಈಗ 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 ನಮಗೂ ಮಾತಾಡಕ್ಕೆ ಬರುತ್ತೆ ಸರ್ ಈಗ ಇಲ್ಲಿ ಬಂದಿದ್ದಾರೆ ಯಾರನ್ನ ಕಳಿಸಿ ನಿಮ್ ಕಾಲು ನೋವಾಗಿದೆ ಅಂತ ಹೇಳಿದ್ರಿ ಓಕೆ ಯಾರನ್ನಾದ್ರು ಕಳ್ಸಿಕೊಡಿ ಇಲ್ಲ ನಿಮ್ಮ ತಂಗಿ ಇದ್ರೆ ಕಳ್ಸಿಕೊಡಿ ಕರ್ಕೊಂಡು ಹೋಗ್ಲಿ ಮುಗೀತು ಮ್ಯಾಟ್ರ್ ಮುಗೀತು ಈಗ ಯಾಪಾ ಅವರಲ್ಲಿ ಬಂದಿದ್ದಾರೆ ಅವ್ರಿಗೆ ಬೆಳಗ್ಗೆ ನೀವು ಈ ರೀತಿ ಹೇಳ್ಬಿಟ್ಟಿದ್ರೆ ಅವ್ರ ಅಲ್ಲೇ ಕೂರಿಸ್ಕೊಂಡು ಏನೋ ಒಂದು ಮಾಡಿರೋರು ಯಾರನ್ನ ಕಳ್ಸಿ ಕಳಿಸ್ಬೋದಿತ್ತು ನೀವು ಅವ್ರಿಗೆ ಮಾತಾಡಿರೋದು ನನ್ನ ಹತ್ರ ರೆಕಾರ್ಡಿಂಗು ತೋರಿಸಿದ್ರು ಅರ್ಥ ಆಯ್ತಾ ಸರ್ ಈಗ ನಾವು ಮಾತಾಡಕ್ ನಮ್ಗ ಅವಶ್ಯಕತೆ ಇಲ್ಲ ಈಗ ನಿಮ್ ಫ್ಯಾಮಿಲಿ ವಿಷಯ ನಾನು ಈಗ ಕೇಳಿಸ್ಕೊಳ್ಳಿ ಏನ್ ಗೊತ್ತಣ ಈಗ ನಿಮ್ ಫ್ಯಾಮಿಲಿ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಬೇಡ ನಂಗೆ ಗೊತ್ತಿಲ್ಲ ಇಲ್ಲಿ ಸಿಕ್ಕಿದ್ದಾರೆ ನಾನು ಕೇಳಿ ನಾನ್ ನಾನ್ ಅಲ್ವಲ್ಲ ಅವ್ರ ಮಗ ನಾನ್ ಕೇಳಕ್ಕೆ ಅಯ್ಯೋ ಬ್ರದರ್ ನನ್ನ ಹತ್ರ ಇರೋ ಕರೆಕ್ಟಾಗಿ ನಾಲ್ಕೈದು ಶರ್ಟ್ನೇ ಕರೆಕ್ಟಾಗಿ ಹಾಕಲ್ಲ ಇನ್ನು ಆಸ್ತಿ ತಗೊಂಡ್ ನಾನೇನ್ ಮಾಡಲಿ ಅದನ್ನ ಹಾಕಳಕೆ ನನಗ್ ಟೈಮ್ ಇಲ್ಲ ಅಯ್ಯೋ ಅಣ್ಣ ನಾನು ನಿಮ್ಮ ಆಸ್ತಿ ಬಗ್ಗೆ ಮಾತಾಡಕ್ಕೆ ಫೋನ್ ಮಾಡಿಲ್ಲ ನಿಮ್ಮ ತಂದೆಯವರು ಇದ್ದಾರೆ ಬಂದು ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ ಸುಮ್ಮನೆ ಪದೇ ಪದೇ ಏನೇನೋ ಮಾತಾಡ್ತಾ ಹೋದ್ರೆ ನಾನು ಮಾತಾಡ್ಬೇಕಾಗತ್ತೆ ಯಾರನ್ನ ಕಳ್ಸಿ ನಿಮ್ ಕಳಿಸಿ ಕರ್ಕೊಂಡೋಗಿ ಸರಿನಾ ಸರಿ ಏನೋ ಒಂಥರ ನೀವು ನನಗೆ ಯಾವ ತರ ಇದೆ ಅಂದ್ರೆ ಇದು ಅಲ್ಲಿ ಬರ್ತಾರೆ ಬಿಡಿ ನೋಡ್ಕೊತೀನಿ ಅನ್ನೋ ತರ ಇದೆ ಒಂದು ಇದಿರ್ಬೇಕ್ರಿ ಏನೋ ಒಂದು ಆಗತ್ತೆ ನಿಮ್ಮ ಮನೇಲಿ ಈಗ ನೋಡಿ ಇವ್ರು ಅಂತ ನಾನು ಹೇಳ್ತಾ ಇಲ್ಲ ಇವ್ರ ಮಾತಲ್ಲೇ ಅರ್ಥ ಆಗುತ್ತೆ ಇವರು ಎಲ್ಲ ಇದೆ ಸರ್ ಬಿಟ್ಬಿಟ್ಟು ಬಂದವ್ರೆ ಮನೆಗಳ ಪರಿಸ್ಥಿತಿ ಮನೆಗಳ ಮರ್ಯಾದೆ ಇವರು ತೆಗಿತಾರೆ ಇವ್ರು ಅಲ್ಲಿ ಇರ್ಬೇಕಲ್ವಾ ಸರ್ ಕಷ್ಟನೂ ಸುಸ್ತಾನು ವಯಸ್ಸಾದ್ಮೇಲೆ ಮಕ್ಳ ಆದಂಗೆ ಅರ್ತಾರ ಇವರು ಅವ್ರಿಗೂ ಏನೋ ಒಂದು ಹುಡುಗರಿಗೆ ಈಗ ಹೇಳ್ರಿ ಅವ್ರ ಲೈಫ್ ಸ್ಟೈಲಲ್ಲಿ ಅವ್ರು ಇರ್ತಾರೆ ಏನಣ್ಣ ಮಾತಾಡಿ ನಿ ಮಗನತ್ರ ಬಂದು ಕರ್ಕೊಂಡೋಗಿ ಅಂತ ಹೇಳಿ

ಆಯ್ತು ಸ್ನೇಹಿತರ ನಮಸ್ಕಾರ ಈಗ ಅವ್ರ ಮಗನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿದೀವಿ ಬಟ್ ಅವ್ರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಜನಸ್ನೇಹ ಆಶ್ರಮದಲ್ಲಿ ಇವರು ಇರ್ತಾರೆ ಅವ್ರು ವಾರಿಸದ ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ ವಿಡಿಯೋ ಸೊ ಜೊತೆಗೆ ಪಾಪ ಆಟೋ ಡ್ರೈವರ್ನ ತುಂಬಾ ಹೆಲ್ಪ್ ಮಾಡಿದಾರೆ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಹಾಗೆ ಯದ್ಮ್ರೆ ಇಲ್ಲಿಂದ ಗೇಟಿಂದ ಆಚೆ ಅಂತೂ ಬಿಡಲ್ಲ ಊಟ ತಿಂಡಿ ಬಟ್ಟೆ ಮೆಡಿಸಿನ್ಸ್ ಅಷ್ಟೇ ಬೇರೆ ಏನೂ ಕೊಡಲ್ಲ ಮೊಬೈಲ್ ಇದೆಯಾ ನಿಮ್ದು ಮೊಬೈಲ್ ಯಾರು ತಗೊಂಡದ

ಸ್ನೇಹಿತರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಅವ್ರದೊಂದು ಮೊಬೈಲ್ ಇದೆ ಸೊ ಒಂದು ಚಾರ್ಜರ್ ಇದೆ ಸೊ ಇಲ್ಲಿ ಆಶ್ರಮದ ಇಟ್ಕೊಂಡಿರ್ತೀವಿ ಅವ್ರ ಮಗ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಬಟ್ ಅವ್ರ ಮಗಳು ಬಂದ್ರು ಅವ್ರು ಯಾರೇ ವಾರಸ್ದಾರ ಬಂದರೂ ಕಳ್ಸಿ ಎಲ್ಲರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ ಜೈನ್ ಜಯ ಕಟ್ಟಕ ಮತ್ತೆ ಶನೇಶ್ವರ ಒಳ್ಳೆದ ಮಾಡಿ ನಮಸ್ಕಾರ ಏನಂತೀರಾ ಈ ವಯಸ್ಸಾದ್ಮೇಲೆ ಕೋಪ ಕಮ್ಮಿ ಸರ್ ಹ್ಞೂ ಆಯ್ತು ನೋಡಿ ಒಳ್ಳೆ ಬ್ಯಾಗೆ ತಗೊಬಂದಿದ್ದೀರಾ ಡಿಸೈಡ್ ಮಾಡೇ ಬಂದ್ಬಿಟ್ಟಿದ್ರ ಹೌದು ಯಾ ಸವಾಸ ಬೇಡ ಆತ ಈ ಬಸ್ ಸ್ಟಾಪಲ್ಲಿ ಮಲಗಿದ್ರೆ ಯಾವ ಸವಾಸ ಬೇಡ ಉಪವಾಸ ಇದ್ದರು ಉಪ್ಪತ್ರಿ ಮಂತನಿ ಉಪವಾಸ ಇದ್ರೂ ಉಪ್ಪತ್ರ ಇರಬೇಡ ಬಂತೆ ಹತ್ರ ಇರಬಾರ್ದು ಅಂತ ಹೌದು ಹೌದು ಈಗ ಬೀದಿಲಿ ಮಲ್ಗೋದು ಉಪದ್ರ ಅನ್ಸಲ್ವಾ ಉಪದಾಗ ಅನ್ಸುತ್ತೆ ಬೇರೆ ತೊಂದರೆ ಕೊಟ್ಟಂಗಲ್ವಾ ತದ್ನ ತರ ಯಾರಿಗೂ ಕೊಡ್ದೆ ಇಲ್ಲ ನಾನು ನೋಡಿ ಈ ಆಟೋ ಡ್ರೈವರ್ಗೆ ಏನು ಹೇಳ್ತೀರಾ ಕರ್ಕೊಂಡ್ಬಂದ್ರು ಬೆಳಗ್ಗೆಯಿಂದ ಕೆಲಸ ಇಲ್ಲ ಅವ್ರಿಗೆ ಇವತ್ತು ಹೌದು ರೀ ಆಯ್ತು ಒಳ್ಳೇದಾಗ್ರಿ ಸ್ನಾನ ಮಾಡಿ ಅಲ್ಲಿ ಬಿಸಿನೀರ್ ಬರುತ್ತೆ ಹಾ ಸ್ನಾನ ಮಾಡ್ಕೊಂಡು ವಿಭೂತಿ ಬಳ್ಕೊಂಡು ಈಗ ನೀವು ಇಲ್ಲಿ ಐದು ನಿಮಿಷಕ್ಕೆ ಆಯ್ತು ಥ್ಯಾಂಕ್ ಯು ದಯವಿಟ್ಟು ಎಲ್ಲ ವೀಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ ಒಳ್ಳೆಯದಾಗಿ ನಮಸ್ಕಾರ ಹೋಗಿ ಆಯ್ತು ಕೊಡಪ್ಪ ಒಂದು ಚಡ್ಡಿ ಪ್ಯಾಂಟ್